ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೌರವಧನ ರದ್ದುಪಡಿಸಿ ವೇತನ ಕೊಡಿ. ಗೌರವಧನ ಬೇಡ, ಗೌರವಧನ ಬೇಡ, ಗೌರವಧನ ಭಿಕ್ಷೆ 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 ಬೇಡ. ಆಗಲೇಬೇಕು, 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 ಆಗಲೇಬೇಕು. ರಕ್ಷಣಾ ಇಲಾಖೆಯವರಿಗೆ ಸಹಕಾರ ಮಾಡಬೇಕು ನಮ್ಮ ಗ್ರಾಮ ಸಹಾಯಕರು. ರಕ್ಷಣಾ ಇಲಾಖೆಯವರು ನಮಗೆ ತುಂಬಾ ಸಹಕಾರ ಮಾಡ್ತಿರೋದ್ರಿಂದ ಅವರಿಗೆ ನಾವು ಸಹಕಾರ ಕೊಡ್ಬೇಕು. ಅವ್ರು ಏನ್ ಹೇಳಿದ್ರೆ ಕೇಳ್ಬೇಕು ನಮ್ಮ ಗ್ರಾಮ ಸಹಾಯಕರು. ಸೋರ್ಲಮಾವು ರಮೇಶ್ ಫೋನ್ ಮಾಡಿದ್ರಿ, ಕಂಟ್ರೋಲ್ ತಗೊಂಡೆ ಅಂದ್ರೆ ಎಲ್ಲಿಗೆ ಬಾ, ಈಗ ವೇದಿಕೆಗೆ ಬಾ ಸೋರ್ಲಮಾವು ರಮೇಶ್. pavagada sreeram ಅಂತ ನಾಯಕರು ಗ್ರಾಮ ಸಹಾಯಕ ಸಂಘಕ್ಕೆ ಬರಕ್ಕೆ ನಮ್ಮ ಸೋರ್ಲಮಾವು ರಮೇಶ್ ಒಂದು ಕಾರಣ. ಅವ್ರಿಗೊಂದು ಚಪ್ಪಾಳೆ ಹೊಡಿ. ಈಗ ವೇದಿಕೆಗೆ ಬಾ ಸೋರ್ಲಮಾವು ರಮೇಶ್. ಎಂತ ಮನಸ್ಸು ಅಂತ ಇರುತ್ತಪ್ಪ ಅಂದ್ರೆ ತಾಯಿ ಮನಸ್ಸು ಇರುತ್ತೆ ಕೆಲವರಿಗೆ. ಅವರೆಷ್ಟೇ ನೋವಾದ್ರೂ ಕೂಡ ಬೇರೆಯವರು ತೊಂದರೆ ಕೊಡಲ್ಲ ಅಂತ ತಾಯಿ ಮನಸ್ಸು ನಮ್ಮ ಗ್ರಾಮ ಸಹಾಯಕರು. ಅಂತ ತಾಯಿ ಮನಸ್ಸು ನಮ್ಮ ಗ್ರಾಮ ಸಹಾಯಕರು. ಅವ್ರಿಗೆ ಕಷ್ಟ ಇದ್ರು ಕೂಡ ನಮ್ಮ ಗ್ರಾಮ ಸಹಾಯಕರು ನಾವು ನೀರು ಸೋಕ್ತೀವಪ್ಪ ಅಂದ್ರೆ ನಮ್ಮ ಕಾರ್ ಡೀಸೆಲ್, ನಮಗ ಊಟ, ಕಾರ್ ಊಟ ಎಲ್ಲ ಕೊಡ್ತಾರೆ ನಮ್ಮ ಗ್ರಾಮ ಸಹಾಯಕರು. ಅವ್ರಿಗೊಂದು ಜೋರ್ ಚಪ್ಪಾಳೆ ಹೊಡೀರಿ. ಈಗ ಏನೋ ಅವ್ರಿಗೆ ಹದಿಮೂರು ಸಾವಿರ ಸಂಬಳ ಇದೆ, ಈಗ ಹದಿಮೂರು ಸಾವಿರ ಸಂಬಳ ಇದೆ. ಆವಾಗ ಮೂರುವರೆ ಸಂಬಳದಲ್ಲೇ ಕೂಡ ನಮ್ಮ ಹೋರಾಟಗಾರನ್ನೆಲ್ಲ ಸಾಕಿದ್ದಾರೆ ನಮ್ಮ ಗ್ರಾಮ ಸಹಾಯಕರು. ಗ್ರಾಮ ಸಹಾಯಕರು ಕೂಡ ನಿಜವಾಗ್ಲೂ ಕೂಡ ಎಂತ ಒಳ್ಳೆಯವರಪ್ಪ ಅಂದ್ರೆ ಎಲ್ಲರಿಗೂ ಇಲ್ಲಿ ಹೆಣ್ಮಕ್ಳಿದಾರಲ್ಲ, ಎಲ್ಲರೂ ಕೂಡ ಪದ್ಮಶ್ರೀ ಡಾಕ್ಟರ್ ಸೂಲಗಿತ್ತಿ ನರಸಮ್ಮ ಮಕ್ಕಳು ನೀವು. ನಿಮ್ಮ ಗ್ರಾಮ ಸಹಾಯಕರಲ್ಲೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಎಲ್ಲ ನಮ್ಮ ಗ್ರಾಮ ಸಹಾಯಕ ಹೆಣ್ಣು ಮಕ್ಕಳಿಗೆ ಪದ್ಮಶ್ರೀ ಡಾಕ್ಟರ್ ಸೂಲಗಿತ್ತಿ ನರಸಮ್ಮ ಅಭಿನ ಆ ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲರಿಗೂ ಅಭಿನಂದನೆ ಮಾಡಿ ಒಂದು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅಂತ ತಾಳ್ಮೆ ನಿಮ್ಮಲ್ಲಿ ಇದೆ. ನಮ್ ರಕ್ಷಣಾ ಇಲಾಖೆ ಅವರು ಎಲ್ಲ ಏನ್ ಹೇಳ್ತಾ ಇದ್ದಾರೆ ಅದನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ನೀವು ಅರ್ಥ ಮಾಡ್ಕೋಬೇಕು. ಬೆಳಗ್ಗೆಯಿಂದ.